ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕನ್ನಡದಲ್ಲಿ ಒಂದು ಮಾತಿದೆ, ಊರೆಲ್ಲ ದೀಪಾವಳಿಯನ್ನು ಆಚರಿಸ್ತಾ ಇದ್ದರೆ ಅವನ್ಯಾವನೋ ಮನೆಯಲ್ಲಿ ಕೂತ್ಕೊಂಡು ಅಮಾವಾಸ್ಯೆ ತರಹ ಫೀಲ್ ಮಾಡ್ತಾ ಇದ್ದಂತೆ. ಈ ಮಾತು ಕರ್ನಾಟಕ ಕಾಂಗ್ರೆಸ್ಗೆ ಅಕ್ಷರಶಃ ಸೂಟಾಗತ್ತೆ. ಯಾಕೆಂದರೆ ಇವತ್ತು ಇಡೀ ದೇಶ ಸಂಭ್ರಮದಲ್ಲಿ ಇರುವಾಗ Karnataka Congress ಮಾತ್ರ ಒಂದು ರೀತಿಯಾಗಿರುವಂತಹ ಶೋಕದ ವಾತಾವರಣದಲ್ಲಿ ಇದೆಯಾ ಅನ್ನಿಸುವಷ್ಟರ ಮಟ್ಟಿಗೆ ಕರ್ನಾಟಕದ ಕಾಂಗ್ರೆಸ್ ಇವತ್ತು ಅಷ್ಟರ ಮಟ್ಟಿಗೆ ಲಜ್ಜೆಗೆಟ್ಟು ಕೆಳಗಡೆ ಇಳಿದು ನಿಂತಿದೆ. ಹಾಗಾದರೆ ಗೆಳೆಯರೆ, Karnataka Congress ಮಾಡಿದ್ದೇನು ಮತ್ತು ಇವತ್ತು ಇಡೀ ದೇಶ ಸಂಭ್ರಮದಲ್ಲಿರುವಾಗ Karnataka Congress ಈ ರೀತಿಯಾಗಿ ಮಾಡಿ ಏನು ಸಂದೇಶವನ್ನು ಕೊಡೋದಕ್ಕೆ ಹೊರಟಿದೆ, ಇದಕ್ಕೆ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ, Dk Shivakumar ಅವರು ಏನು ಹೇಳ್ತಾರೆ ಮತ್ತು ಕರ್ನಾಟಕದವರೇ ಆಗಿರುವಂತಹ AICC ಅಧ್ಯಕ್ಷರಾದಂತಹ Mallikarjun Kharge ಅವರು ಏನು ಹೇಳ್ತಾರೆ ಅಂತ ಇವತ್ತು ನಾವು ಪ್ರಶ್ನೆಯನ್ನು ಮಾಡಲೇಬೇಕು ಗೆಳೆಯರೆ. ಹಾಗಾದರೆ Karnataka Congress ಮಾಡಿದ್ದಂತಹ ಆ ಕೀಳು ಮಟ್ಟದ ಕೆಲಸ ಏನು ಅಂತ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಗೆಳೆಯರೆ. ಇವತ್ತು ಇಡೀ ದೇಶ ಸಂಭ್ರಮದಲ್ಲಿದೆ. ಬೆಳ್ಳಂಬೆಳಿಗ್ಗೆ ಭಾರತೀಯ ಸೇನೆ ದೇಶದ ಜನರಿಗೆ ಬಹಳ ಸಂಭ್ರಮದ ಸುದ್ದಿಯೊಂದನ್ನು ಕೊಟ್ಟಿದೆ. ಪಾಕಿಸ್ತಾನದ ಒಳಗೆ ನುಗ್ಗಿ ಅಲ್ಲಿರುವಂತಹ ಉಗ್ರರನ್ನು ಚಂಡಾಡಿ ಬಂದಿದೆ. ಸರಿಸುಮಾರು 100 ಜನ ಉಗ್ರರನ್ನ ಭಾರತೀಯ ಸೇನೆ ಇವತ್ತು ಹುರ್ಟೂರ್ಗೆ ಕಳುಹಿಸಿದೆ, ಜಹನ್ನಂಗೆ ಕಳುಹಿಸಿದೆ. ಈ ಸಂದರ್ಭವನ್ನು ಇಡೀ ಭಾರತ ಬಹಳ ಅಂದರೆ ಬಹಳ ಸಂಭ್ರಮಿಸ್ತಾ ಇದೆ. ನಮ್ಮ ನಾಗರಿಕರ ಮೇಲೆ ಆಗಿದ್ದಂತಹ ಅತ್ಯಂತ ಕ್ರೂರವಾದಂತಹ ಕೃತ್ಯಕ್ಕೆ ಇದೇ ರೀತಿಯಾಗಿರುವಂತಹ ಪ್ರತೀಕಾರವೇ ಬೇಕಿತ್ತು ಅಂತ ಇಡೀ ದೇಶದ ಜನ ಹೇಳ್ತಾ ಇದ್ದಾರೆ. ಕೇವಲ ಭಾರತ ದೇಶದ ಜನರು ಮಾತ್ರ ಅಲ್ಲ, ಅಮೆರಿಕದ ಅಧ್ಯಕ್ಷರಾಗಿರುವಂತಹ ಡೊನಾಲ್ಡ್ ಟ್ರಂಪ್, ರಷ್ಯಾದ ಅಧ್ಯಕ್ಷರಾಗಿರುವಂತಹ ವ್ಲಾದಿಮಿರ್ ಪುಟಿನ್ ಎಲ್ಲರೂ ಕೂಡ ಭಾರತೀಯ ಸೇನೆಯ ಈ ಸಾಹಸವನ್ನು ಶ್ಲಾಘನೆ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದ ಕಾಂಗ್ರೆಸ್ ಮಾತ್ರ ಶಾಂತಿಯ ಮಂತ್ರವನ್ನು ಪಠಿಸ್ತಾ ಕುಳಿತಿದೆ. Operation Sindoor ಕಾರ್ಯಾಚರಣೆ ಶುರುವಾಗ್ತಾ ಇದ್ದ ಹಾಗೆ ಯಾವಾಗ ಪಾಕಿಸ್ತಾನದಲ್ಲಿ 100 ಜನ ಉಗ್ರರು ಇವತ್ತು ಸಾವನ್ನಪ್ಪಿದ್ರು ಅನ್ನುವಂತಹ ಸುದ್ದಿ ಬೆಳಿಗ್ಗೆಯಿಂದ ಬರೋದಕ್ಕೆ ಶುರುವಾಯಿತು, ಆಗ Karnataka Congress ಮಾತ್ರ ಒಂದು ಟ್ವೀಟನ್ನು ಮಾಡುತ್ತೆ. ಏನು ಆ ಟ್ವೀಟ್ ಅಂದರೆ, ಮನುಕುಲದ ಅತ್ಯಂತ ಶಕ್ತಿಯುತ ಶಸ್ತ್ರ ಅಂದರೆ ಶಾಂತಿ ಅನ್ನುವಂತಹ ಒಂದು ಟ್ವೀಟನ್ನು ಮಾಡುತ್ತೆ. ಹಾಗಾದರೆ Karnataka Congress ಏನು ಹೇಳಕ್ ಹೊರಟಿದೆ ಅಂದರೆ, ಇವರು BJPಯನ್ನು ವಿರೋಧಿಸಬೇಕು ಅಥವಾ ಮೋದಿ ಅವರನ್ನು ವಿರೋಧಿಸಬೇಕು ಅಂತ ಈ ರೀತಿಯಾಗಿರುವಂತಹ ದೇಶದ ವಿಚಾರದಲ್ಲಿಯೂ ಕೂಡ ಇಂತಹ ಕೀಳು ಮಟ್ಟದ ರಾಜಕೀಯಕ್ಕೆ ಇಳಿತಾರೆ ಅಂದರೆ ನಿಜಕ್ಕೂ ಕೂಡ ಇಂಥವರನ್ನು ಆರಿಸಿ ಕಳಿಸಿದ್ದಕ್ಕೆ ನಮಗೆ ನಾವು ಇವತ್ತು ಚಪ್ಪಾಳೆ ತಟ್ಕೋಬೇಕು ಅನ್ಸುತ್ತೆ. ಅಂತಹ ಲಜ್ಜೆಗೆಟ್ಟ ನಾಯಕರನ್ನು ನಾವು ಇವತ್ತು ಆರಿಸಿ ಕಳಿಸಿದ್ದೇವೆ. ದೇಶದ ವಿಚಾರಕ್ಕೆ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿರಬೇಕು. ಆದರೆ ಕರ್ನಾಟಕದ ಕಾಂಗ್ರೆಸ್ ಮಾತ್ರ ಎತ್ತಿ ಏರಿಗಿಳಿದ್ರೆ ಕೋಣ ನೀರಿಗಿಳಿತು ಅಂತಾರಲ್ಲ, ಆ ರೀತಿಯಾಗಿ ಇವತ್ತು ಕರ್ನಾಟಕದ ಕಾಂಗ್ರೆಸ್ ವರ್ತಿಸ್ತಾ ಇದೆ. ಇನ್ನು ಗೆಳೆಯರೆ, ಕರ್ನಾಟಕ ಕಾಂಗ್ರೆಸ್ನಲ್ಲಿಯೇ ಈ ಒಂದು ವಿಚಾರಕ್ಕೆ ಭಿನ್ನ ರಾಗಗಳಿವೆ. ಒಂದು ಕಡೆ Dk Shivakumar ಅವರು ದೇಶದ ಸೈನಿಕರ ಈ ಕೆಲಸವನ್ನು ಶ್ಲಾಘಿಸ್ತಾರೆ, ದೇಶದ ಸೈನಿಕರ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಿ ಅವರು ಟ್ವೀಟ್ ಮಾಡ್ತಾರೆ. ಆದರೆ ಕರ್ನಾಟಕ ಕಾಂಗ್ರೆಸ್ನ ಅಫಿಷಿಯಲ್ ಪೇಜ್ನಿಂದ ಈ ರೀತಿಯಾಗಿರುವಂತಹ ಶಾಂತಿ ಮಂತ್ರದ ಟ್ವೀಟ್ ಬಂದಿದೆ. ಗೆಳೆಯರೆ, ಈ ಒಂದು ಟ್ವೀಟನ್ನು ಅಲ್ಲಿರುವಂತಹ ಯಾರೋ ಒಬ್ಬ ಅಡ್ಮಿನ್ ಮಾಡಿರ್ಬೋದು, ಆದರೆ ಈ ನಾಯಕರ ಒಂದು ಆದೇಶವಿಲ್ಲದೆ ಅಡ್ಮಿನ್ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆಯೂ ಇಲ್ಲಿ ಎದ್ದು ಕಾಣುತ್ತೆ ಗೆಳೆಯರೆ. ಇನ್ನು AICC ಕೂಡ ರಾಜ್ಯದ ನಾಯಕರಿಗಾಗಿರ್ಬೋದು ಮತ್ತು ಎಲ್ಲ ರಾಜ್ಯದ ನಾಯಕರಿಗೆ ಸರಿಯಾದ ರೀತಿಯಾಗಿ ಕ್ಲಾಸ್ ತೆಗೆದುಕೊಂಡಿತ್ತು. ಏನು ಕ್ಲಾಸನ್ನು ತೆಗೆದುಕೊಂಡಿತ್ತು ಅಂದರೆ, ಇಂತಹ ಸಂದರ್ಭದಲ್ಲಿ ಎಡವಟ್ಟು ಹೇಳಿಕೆಗಳನ್ನು ಕೊಡಬೇಡಿ ಅಂತ. ಯಾವಾಗ ಸಿದ್ದರಾಮಯ್ಯ ಅವರು ಯುದ್ಧದ ಬಗ್ಗೆ ಹೇಳಿಕೆಯನ್ನು ಕೊಟ್ಟರಲ್ಲ, ಯುದ್ಧ ಅನ್ನೋದು ಬೇಡ ಅನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರಲ್ಲ, ಸೊ ಯುದ್ಧವು ಎಲ್ಲದಕ್ಕೂ ಪರಿಹಾರ ಅಲ್ಲ ಅಂತ ಹೇಳಿಕೆ ಕೊಟ್ಟರಲ್ಲ, ಆ ಒಂದು ಸಮಯದಲ್ಲಿ AICC ಎಲ್ಲ ರಾಜ್ಯದ ನಾಯಕರಿಗೆ ಕ್ಲಾಸ್ ತೆಗೆದುಕೊಂಡಿತ್ತು, ಈ ರೀತಿಯಾಗಿರುವಂತಹ ಎಡವಟ್ಟು ಹೇಳಿಕೆಗಳನ್ನು ಕೊಡಬೇಡಿ ಅಂತ. ಅಷ್ಟಾದರೂ ಕೂಡ Karnataka Congress ಇವತ್ತು ಇಂತಹ ಕೆಲಸವನ್ನು ಮಾಡಿದೆ ಅಂದರೆ ನಿಜಕ್ಕೂ ಕೂಡ ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ ಗೆಳೆಯರೆ. ಆ ನಂತರದಲ್ಲಿ ಈ ಒಂದು ಟ್ವೀಟ್ ಭಾರೀ ವಿವಾದಕ್ಕೆ ಕಾರಣ ಆಯಿತು, ಸಿಕ್ಕಾಪಟ್ಟೆ ವೈರಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇಡೀ ದೇಶದಲ್ಲಿ ಕರ್ನಾಟಕದ ಕಾಂಗ್ರೆಸ್ಗೆ ಛೀಮಾರಿ ಹಾಕೋದಕ್ಕೆ ಶುರು ಮಾಡಿದ್ರು. ಯಾವಾಗ ಈ ಕರ್ನಾಟಕ ಕಾಂಗ್ರೆಸ್ಗೆ ಛೀಮಾರಿ ಹಾಕೋದಕ್ಕೆ ಶುರು ಮಾಡಿದ್ರಲ್ಲ, ಆ ಕ್ಷಣವೇ ಈ ಟ್ವೀಟನ್ನು ಡಿಲೀಟ್ ಮಾಡ್ತಾರೆ. ಈ ಟ್ವೀಟ್ ಡಿಲೀಟ್ ಮಾಡುವಷ್ಟರಲ್ಲಾಗಲೇ ಇದು ಸ್ಕ್ರೀನ್ಶಾಟ್ ತೆಗೆದು ಸಿಕ್ಕಾಪಟ್ಟೆ ವೈರಲ್ ಆಗಿ ಕರ್ನಾಟಕದ ಕಾಂಗ್ರೆಸ್ನ ಮನಸ್ಥಿತಿ ಎಂತಹದ್ದು ಅಂತ ದೇಶದ ಜನರ ಮುಂದೆ ತೋರಿಸೋದಕ್ಕೆ ಸೋಷಿಯಲ್ ಮೀಡಿಯಾ ರೆಡಿಯಾಗಿ ಬಿಡುತ್ತೆ. ಅಂದರೆ ಗೆಳೆಯರೆ, ಇವರು ಕರ್ನಾಟಕ ಕಾಂಗ್ರೆಸ್ನ ಮಾನ ಕಳೆಯೋಕಂತಾನೆ ಈ ರೀತಿಯಾಗಿರುವಂತಹ ಕೆಲಸ ಮಾಡ್ತಾರೆ ಇರಬೇಕು ಕರ್ನಾಟಕದ ರಾಜಕೀಯ ನಾಯಕರು. ಅದು ಕೂಡ ಕರ್ನಾಟಕದಲ್ಲಿ ಆಡಳಿತದಲ್ಲಿರುವಂತಹ ಪಕ್ಷವೇ ಈ ರೀತಿಯಾಗಿ ಮಾಡುತ್ತೆ ಅಂತ ಅಂದರೆ ಕರ್ನಾಟಕದ ಬಗ್ಗೆ ದೇಶದ ಜನ ಏನು ತಿಳ್ಕೊಳ್ತಾರೆ ಅನ್ನುವಂತಹ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಇವರಿಗಿಲ್ಲ ಅಂದರೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಇನ್ನು AICCಯು ಕೂಡ ಇದನ್ನು ವಿರೋಧಿಸಿಲ್ಲ. ಸ್ವತಃ Rahul Gandhi ಅವರು ಕೂಡ ಇದರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಆಪರೇಷನ್ ಸಿಂಧೂರವನ್ನು ಮೆಚ್ಚಿಕೊಂಡಿದ್ದಾರೆ. ಭಾರತೀಯ ಯೋಧರ ಶೌರ್ಯವನ್ನು ಮೆಚ್ಚಿಕೊಂಡು AICC ಮತ್ತು Rahul Gandhi ಎಲ್ಲರೂ ಕೂಡ ಈಗ ಟ್ವೀಟ್ಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದ ಕಾಂಗ್ರೆಸ್ನ ವರಸೆ ಮಾತ್ರ ಈ ರೀತಿಯಾಗಿದೆ ಅಂದರೆ ಇದಕ್ಕಿನ್ನು ಇವರು ಯಾವ್ಯಾವ ರೀತಿಯಾಗಿ ಸಮರ್ಥನೆ ಕೊಡ್ತಾರೋ ಗೊತ್ತಿಲ್ಲ. ಮೇ ಬಿ ಸಿದ್ದರಾಮಯ್ಯನವರು ಬಂದು ಇಲ್ಲ ಅದು ಅಕೌಂಟ್ ಹ್ಯಾಕ್ ಆಗಿತ್ತಂತೂ ಕೂಡ ಹೇಳಿಬಿಡ್ಬೋದು ಇವರು. ಅಷ್ಟರ ಮಟ್ಟಿಗೆ ಕೀಳು ಮಟ್ಟಕ್ಕೆ ಇಳಿಯೋದಕ್ಕೂ ಕೂಡ ನಮ್ಮ ರಾಜ್ಯದ ಕಾಂಗ್ರೆಸ್ ನಾಯಕರು ರೆಡಿಯಾಗಿದ್ದಾರೆ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ ಗೆಳೆಯರೆ. ಈ ಒಂದು ಟ್ವೀಟ್ ಬಗ್ಗೆ Karnataka Congress ಯಾವ ರೀತಿಯಾಗಿ ಸ್ಪಷ್ಟನೆ ಕೊಡುತ್ತೆ ಅಂತ ಕಾದು ನೋಡಬೇಕು. ಹೌದು, ಸ್ಪಷ್ಟನೆಯನ್ನು ಕೊಡಲೇಬೇಕಾಗತ್ತೆ. ಇಂತಹ ಕೆಲಸ ಮಾಡಿ ರಾಜ್ಯದ ಬಗ್ಗೆ ಜನರು ಏನು ಮಾತಾಡ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲದೆ ಮಾಡುವಂತಹ ಇಂತಹ ಕೆಲಸಗಳಿಗೆ ಈಗ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ, ಇದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು. ಯಾವ ರೀತಿಯಾಗಿ ಸ್ಪಷ್ಟನೆಯನ್ನು ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ ಗೆಳೆಯರೆ. KPCC ಅಧ್ಯಕ್ಷರಾಗಿರುವಂತಹ Dk Shivakumar ಅವರು ಇದಕ್ಕೆ ಯಾವ ರೀತಿಯಾಗಿರುವಂತಹ ಸಮರ್ಥನೆಗಿಳಿತಾರೋ ಅಥವಾ ಮಾಡಿದ್ದು ತಪ್ಪು ಅಂತ ಒಪ್ಕೊಳ್ತಾರೋ ಅದು ಕೂಡ ಗೊತ್ತಿಲ್ಲ, ಕಾದು ನೋಡಬೇಕು ಏನಾಗತ್ತೆ ಅಂತ. ಆನಂತರದಲ್ಲಿ ಗೆಳೆಯರೆ, ಈಗ ಗಡಿಭಾಗದಲ್ಲಿ ಪರಿಸ್ಥಿತಿ ತೀರಾ ಅಂದರೆ ತೀರಾ ಉದ್ವಿಗ್ನಗೊಂಡಿದೆ. ಪಾಕಿಸ್ತಾನವು ಕೂಡ ಭಾರತೀಯ ಸೇನೆಯ ಮೇಲೆ ಗುಂಡಿನ ಚಕಮಕಿಯನ್ನು ಮಾಡ್ತಾ ಇದೆ. ಆದರೆ ಸದ್ಯಕ್ಕಂತೂ ಯಾವ ಸಾವು ನೋವು ಸಂಭವಿಸಿಲ್ಲ ಭಾರತದ ಕಡೆಯಿಂದ. ಪಾಕಿಸ್ತಾನ ಈಗ LOCಯನ್ನು ದಾಟಿ ಕೂಡ ಬಂದಿದೆ. ಇನ್ನು ಗೆಳೆಯರೆ, ನಮ್ಮಲ್ಲಿ ಇರುವಂತಹ ಕೆಲ ಕಚಡಗಳಿದ್ದಾರೆ, ಅವರು ಈ ಒಂದು ಆಪರೇಷನ್ನೇ ಆಗಿಲ್ಲ ಅನ್ನುವಂತಹ ಸುಳ್ಳು ಸುದ್ದಿಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೊಳ್ತಾ ಇದ್ದಾರೆ. ಸೊ ಅಂಥವರ ಮುಖಕ್ಕೆ ಹಿಡಿಯುವ ಹಾಗೆ ಪಾಕಿಸ್ತಾನದ ಸೇನಾಧಿಕಾರಿಯೇ ಹೌದು, ಭಾರತ ನಮ್ಮ ಮೇಲೆ ಅಟ್ಯಾಕ್ ಮಾಡಿದೆ, 100 ಜನ ಉಗ್ರರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಅವರೇ ಹಂಚಿಕೊಂಡಿದ್ದಾರೆ. ನಮ್ಮ ದೇಶದ ಸೈನಿಕರ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಅಂತಹದ್ರಲ್ಲಿ ನಮ್ಮ ದೇಶದ ಸೈನಿಕರ ಬಗ್ಗೆ ಈ ತರಹ ಕೂಕ ಮಾಡುವವರಿದ್ದಾರಲ್ಲ, ನಿಜಕ್ಕೂ ಅವರು ದೇಶದ್ರೋಹಿಗಳು. ಮೊದಲು ಆ ಉಗ್ರರಿಗೆ ಗುಂಡಿಟ್ಟು ಹೊಡೆಯೋದಲ್ಲ, ಇವರನ್ನು ಗುಂಡಿಟ್ಟು ಹೊಡಿಬೇಕು. ಅಷ್ಟರ ಮಟ್ಟಿಗೆ ಇವತ್ತು ಕೋಪ ಬರ್ತಾ ಇದೆ ಗೆಳೆಯರೆ. ಯಾಕೆಂದರೆ ಈ ಒಂದು ಅಟ್ಯಾಕ್ ಆಗಲೇಬೇಕಿತ್ತು, ನಮ್ಮ ಪ್ರತೀಕಾರವನ್ನು ನಾವು ತೀರಿಸ್ಕೊಳ್ಳೇಬೇಕಿತ್ತು. ಇಂತಹ ಸಂದರ್ಭದಲ್ಲಿ ಇವರು ಮಾಡುವಂತಹ ಕೆಲಸ ನಿಜಕ್ಕೂ ಕೂಡ ವಿಪರ್ಯಾಸ ಗೆಳೆಯರೆ. ಇಂಥವರು ಕೇವಲ ನಮ್ಮ ಭಾರತದಲ್ಲಿ ಮಾತ್ರ ಸಿಗ್ತಾರೆ ಅಂತ ಅನ್ಸುತ್ತೆ ಇಂತಹ ಕಚಡಗಳು. ಯಾಕೆಂದರೆ ಇವತ್ತು ಬಹಳ ಕೋಪ ಬರ್ತಾ ಇದೆ. ಕೆಲವೊಂದಿಷ್ಟು ಪದಗಳನ್ನು ನಾನು ಕಂಟ್ರೋಲ್ ಮಾಡಿಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವೊಂದಿಷ್ಟು ಪೋಸ್ಟ್ಗಳನ್ನು ನೋಡ್ತಾ ಇದ್ದರೆ ಎಷ್ಟರ ಮಟ್ಟಿಗೆ ಕೋಪ ಬರುತ್ತೆ ಅಂದರೆ ಬಳಸೋದಕ್ಕೆ ಪದಗಳು ಸಿಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಕೋಪ ಬರ್ತಾ ಇದೆ. ಆದರೂ ಕೂಡ ಇದು ಒಂದು ಸೋಷಿಯಲ್ ಮೀಡಿಯಾ ವೇದಿಕೆ, ಇದೊಂದು ಮಾಧ್ಯಮದ ಒಂದು ವೇದಿಕೆ. ಹಾಗಾಗಿ ಬಹಳ ಕಂಟ್ರೋಲ್ ಮಾಡಿಕೊಂಡು ಇವತ್ತು ನಾನು ಮಾತಾಡ್ತಾ ಇದ್ದೀನಿ. Karnataka Congress ಮಾಡಿರುವಂತಹ ಈ ಒಂದು ಕೆಲಸಕ್ಕೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.